ನಮಸ್ಕಾರ ಗೆಳೆಯರೆ, toxic teaser ಯಾರ್ಯಾರು ನೋಡಿದಿರ ಗೊತ್ತಿಲ್ಲ, ಬಟ್ teaser ಮಾತ್ರ ಬೆಂಕಿಯಾಗಿದೆ. ಈ ಮೂವಿನ ಗೀತು ಮೋಹನ್ ದಾಸ್ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಯಾವ ರೀತಿ ಮೂವಿನ ಡೈರೆಕ್ಷನ್ ಮಾಡಿದ್ದಾರೆ ಅಂದರೆ, ಮೂವಿಲಿ ಆ ಹಾಲಿವುಡ್ ವೈಬ್ ಸಿಗುತ್ತೆ ನಮಗೆ. ಯಾಕಂದರೆ ಪ್ರತಿಯೊಂದು ಸೀನು ಆ ಥರ ಮಾಡಿದ್ದಾರೆ. ಈ ಮೂವಿಲಿ ಯಶ್ ಅವರ ಪರ್ಫಾರ್ಮೆನ್ಸ್ ಮಾತ್ರ ತುಂಬ ಅದ್ಭುತವಾಗಿದೆ. ಆ ಲುಕ್ಕು, ಆ ಸ್ಟೈಲು, ಆ ಎಂಟ್ರಿ ಸೂಪರ್ ಆಗಿದೆ ಅದು. ಕೆ ಜಿ ಎಫ್ ಆದಮೇಲೆ ಮತ್ತೊಮ್ಮೆ ಬೇರೆ ಇಂಡಸ್ಟ್ರಿಯವರು ಕನ್ನಡ ಇಂಡಸ್ಟ್ರಿಯ ಕಡೆಗೆ ನೋಡೋ ಥರ ಮಾಡಿದ್ದಾರೆ. ಕೆ ಜಿ ಎಫ್ ಆದಮೇಲೆ toxic ಇನ್ನೊಂದು ಲೆವೆಲ್ಗೆ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಡೌಟೇ ಬೇಡ. ಟೀಸರ್ನಲ್ಲಿ ನೋಡೋದಾದರೆ ಯಶ್ ಅವರ ಎಂಟ್ರಿನ ನೋಡ್ಬೋದು. ವಿಲನ್ಸ್ ಎಲ್ಲ ಸ್ಮಶಾನದಲ್ಲಿ ಸಮಾಧಿ ಮಾಡ್ತಾ ಇರ್ತಾರೆ. ಆಗ ಯಶ್ ಅವರ ಕಾರ್ ಎಂಟ್ರಿ ಆಗುತ್ತೆ. ಕಾರ್ನಿಂದ ಒಬ್ಬ ಮುದುಕ ಕೆಳಗಿಳಿತಾನೆ. ಆಗ ಯಶ್ ಅವರು ಕಾರ್ನಲ್ಲೇ ಇದ್ಕೊಂಡು ಸರ್ಕಸ್ ಮಾಡ್ತಾ ಬಾಂಬ್ನ ಬ್ಲಾಸ್ಟ್ ಮಾಡ್ತಾರೆ. ಅದು ಸ್ವಲ್ಪ ಕೆಲವರಿಗೆ ಮುಜುಗರ ಆಗ್ಬೋದು, ಬಟ್ ಹಾಲಿವುಡ್ ಲೆವೆಲ್ಗೆ ಇದೆ ಅಂದಮೇಲೆ ಆ ಥರ ಸೀನ್ಗಳು ಕಾಮನ್ನೇ. ಯಶ್ ಅವರು ಕನ್ನಡ ಇಂಡಸ್ಟ್ರಿನ ಬೇರೆ ಲೆವೆಲ್ಗೆ ಒಯ್ತಾರೆ ಅನ್ನೋದನ್ನು ನಾವು ಈ ಟಾಕ್ ಈ ಟೀಸರ್ನಲ್ಲಿ ನೋಡ್ಬೋದು. ಬಿಡುಗಡೆ ಆಗೋ ಕೆಲವೇ ಗಂಟೆಗಳಲ್ಲೇ ಮಿಲಿಯನ್ಸ್ ಗಂಟಲೆ ವ್ಯೂಸ್ ಬಂದಿದೆ ಯೂಟ್ಯೂಬಲ್ಲಿ. ಮೂವಿ ಯಾವ ಲೆವೆಲ್ಗೆ ಇದಿರ್ಬೋದು ಅನ್ನೋದನ್ನು ನೀವೇ ಲೆಕ್ಕ ಹಾಕಿ. ಮಾರ್ಚ್ ಹತ್ತೊಂಬತ್ತಕ್ಕೆ toxic movie release ಆಗ್ತಾ ಇದೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.